ಖ್ಯಾತ ಅಭಿನೇತ್ರಿ ಸ್ಮಿತಾ ಪಾಟೀಲ್ ಇವರ ಹೆಸರಾಂತ ಚಲನಚಿತ್ರಗಳ ಪ್ರದರ್ಶನ, ಭೂಮಿಕಾ, ಗಮನ್, ಭಾವನಿ ಭವಾಯ್, ಚಿದಂಬರಂ ಮತ್ತು ಮಿರ್ಚ್ ಮಸಾಲ ಇವಿಷ್ಟು ಅಷ್ಟೇ ನಾವು ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ. ಸಮಕಾಲೀನ ಚಲನಚಿತ್ರ ನಿರ್ದೇಶಕರ ವಿಶೇಷತೆಯಲ್ಲಿ ಥೈಲ್ಯಾಂಡ್ನ ಖ್ಯಾತ ನಿರ್ದೇಶಕ ಅಚಿತ್ ಪಾಂಗ್ ವೀರ್ ಸತ್ಕುಲ್ ಅವರ 4 ಪ್ರಮುಖ ಚಲನಚಿತ್ರಗಳನ್ನ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಫೆಸ್ಟಿವಲ್ ಕೆಲಿಡಿಯೋಸ್ಕೋಪ್ ಪ್ರತಿಷ್ಠಿತ ಚಲನಚಿತ್ರೋತ್ಸವಗಳಲ್ಲಿ ಜನಮನ್ನಣೆ ಪಡೆದ ಸಮಕಾಲೀನ ಭಾರತೀಯ ಚಲನಚಿತ್ರಗಳನ್ನು ಪ್ರದರ್ಶನ ಆಗುತ್ತೆ. ಮತ್ತು ಸಂರಕ್ಷಿಸಲ್ಪಟ್ಟ ಮಹತ್ವದ ಚಲನಚಿತ್ರಗಳು, ಇದರಲ್ಲಿ ಹೇಮಾವತಿ, ನಿರ್ದೇಶಕರು ಎಸ್ ಸಿದ್ದಲಿಂಗಯ್ಯ, ಪಡುವರಹಳ್ಳಿ ಪಾಂಡವರು, ನಿರ್ದೇಶನ ಪುಟ್ಟನ ಕಣಗಲ್, ದೋ ಬೀಗಾ ಜಮೀನ್, ಬಿಮಲ್ ರಾಯ್ ನಿರ್ದೇಶನ, ವಸ್ತುಹಾರ ಜಿ ಅರವಿಂದನ್ ಅವರ ನಿರ್ದೇಶನ, ಮತ್ತು Cleo from 5 to 7 Agnes Varda ಮತ್ತು ಇತರೆ ಭಾರತೀಯ ಭಾಷೆಗಳ ಚಲನಚಿತ್ರವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಶತಮಾನೋತ್ಸವ ಸ್ಮರಣೆ ಮತ್ತು ಶ್ರದ್ಧಾಂಜಲಿ ಮತ್ತು ನೆನಪು, ಮತ್ತು ನಮ್ಮ ಏನು ಧ್ಯೇಯವಾಕ್ಯ ಇದೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸಂವೇದನೆ ಮತ್ತು ಸಮಾನತೆಯ ಧ್ವನಿ, ಇದನ್ನು ಅಷ್ಟೇ ಇಲ್ಲಿ ನಾವು ಫೋಕಸ್ ಮಾಡಿಬಿಟ್ಟು ಸಿನಿಮಾಸ್ we are presenting. 91 ವರ್ಷಗಳ ಕನ್ನಡ ಚಲನಚಿತ್ರ ರಂಗದ ಮಹತ್ವದ ಮೈಲಿಗಲ್ಲನ್ನು ಬಿಂಬಿಸುವ ವಿಶೇಷ ಛಾಯಾಚಿತ್ರಗಳನ್ನ ಪ್ರದರ್ಶನನೂ ನಾವು ಈ ಸಲ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮತ್ತು ಸಮಾರೋಪ ಸಮಾರಂಭ ಫೆಬ್ರವರಿ 6 ಸಂಜೆ, it will happen in Sulochana ಚಿತ್ರಮಂದಿರ. ಮತ್ತು ಇದರಲ್ಲಿ ಸನ್ಮಾನ್ಯ ರಾಜ್ಯಪಾಲರಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಇವರು ಅಧ್ಯಕ್ಷತೆ ವಹಿಸ್ತಾರೆ. ಮತ್ತು ಇದೇ ಒಂದು ಸಂದರ್ಭದಲ್ಲಿ ಏಷ್ಯನ್ ಭಾರತೀಯ ಮತ್ತು ಕನ್ನಡ ಚಲನಚಿತ್ರಗಳ ಏನು ಸ್ಪರ್ಧಾ ವಿಭಾಗಗಳ ವಿಜೇತರಿಗೂ ಅಷ್ಟೇ ಇಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯುತ್ತೆ. ಈಗ ಪ್ರತಿನಿಧಿ ನೋಂದಣಿ ವಿಷಯದಲ್ಲಿ ಈಗಾಗಲೇ ಆರಂಭ ಆಗಿದೆ. ಇನ್ಫ್ಯಾಕ್ಟ್ ನೋಂದಣಿ ಪ್ರಕ್ರಿಯೆ ಜನವರಿ 16ರಿಂದ ಪ್ರಾರಂಭ ಆಗಿದೆ. ಈಗಾಗಲೇ ನಾವು ವೆಬ್ಸೈಟು ಅಷ್ಟೇ ಇಲ್ಲಿ ಅದನ್ನೆಲ್ಲನೂ ತಿಳಿಸಿದ್ದೀವಿ. ಸೊ ಯಾರು ಬೇಕಾದರೂ ಅಷ್ಟೇ ಇಲ್ಲಿ ಹೋಗಿ ನೋಂದಣಿ ಶುಲ್ಕನ ಪಾವತಿಸಿ ಅವರು ರಿಜಿಸ್ಟರ್ ಮಾಡ್ಕೊಳ್ಬೋದು. The main condition is they should be above 18 years. ಮತ್ತು ಚಿತ್ರೋತ್ಸವದ ಪ್ರತಿನಿಧಿ ನೋಂದಣಿ ಶುಲ್ಕ ಸಾರ್ವಜನಿಕರಿಗೆ 800 ರೂಪಾಯಿ ಅಂತ ಅನ್ನುವಂಥದ್ದು ನಿಗದಿಪಡಿಸಲಾಗಿದೆ. ಹಾಗೆ ಚಲನಚಿತ್ರೋದ್ಯಮದ ಸದಸ್ಯರು ಮತ್ತು ಫಿಲ್ಮ್ ಸೊಸೈಟಿ ಸದಸ್ಯರು ಮತ್ತು ಸ್ಟೂಡೆಂಟ್ಸ್ ಆ್ಯಂಡ್ ಸೀನಿಯರ್ ಸಿಟಿಸನ್ಸ್ ಇವರಿಗೆ 400 ರುಪೀಸ್ ಇರುತ್ತೆ. ಆನ್ಲೈನ್ನಲ್ಲಿ ನೋಂದಾಯಿಸಿಕೊಂಡ ಪ್ರತಿನಿಧಿಗಳು ನೋಂದಣಿಯಾದ 3 ದಿನಗಳ ಬಳಿಕ they can collect their passes. ಅದರದ್ದು ಅಷ್ಟಿಲ್ಲಿ ಡೀಟೇಲ್ಸ್ ನಾವು ಕೊಟ್ಟಿದ್ದೀವಿ. It is available in Karnataka Chalanachitra Academy, Nandini Layout, ಮತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಶಿವಾನಂದ ಸರ್ಕಲ್, ಸಿನೆಪೋಲಿಸ್, ಲುಲು ಮಾಲ್, ರಾಜಾಜಿನಗರ್ ಮತ್ತು ಸುಚಿತ್ರ ಫಿಲಮ್ ಸೊಸೈಟಿ, ಬನಶಂಕರಿ ಇಲ್ಲಿ ಅವೈಲೇಬಲ್ ಇರುತ್ತೆ.